ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia ಮೊದಲ ಟೆಸ್ಟ್ ಪಂದ್ಯಕ್ಕೆ ಬಿಡುಗಡೆ ಆಯಿತು ಟೀಮ್ ಇಂಡಿಯಾ ಪ್ಲೇಯಿಂಗ್ 11. ಸ್ಟಾರ್ ಆಟಗಾರ ತಂಡಕ್ಕೆ ಡೆಬ್ಯೂ ಆದರೆ ಬುಮ್ರಾ ನಾಯಕ ಅಂತಾನೆ ಹೇಳ್ಬೋದು. ಬಟ್ ಈ ಸುದ್ದಿಯ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯ್ತಂದರೆ ಈ ಕೂಡಲೇ ಒಂದು ಲೈಕ್ ಮಾಡಿ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವೆ ಮೊದಲ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಪಂದ್ಯ ಪರ್ತ್ನಲ್ಲಿ ನವೆಂಬರ್ 22ರಿಂದ 26ರವರೆಗೆ ಬೆಳಗ್ಗೆ 7:50ಕ್ಕೆ ಆರಂಭ ಆಗ್ತದೆ. ಈ ಒಂದು ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಯಾವ ಥರ ಇರಲಿದೆ ಅಂತ ನೋಡೋದಾದರೆ ನೋಡ್ಬೋದು. ನಮ್ಮ ಟೀಮ್ ಇಂಡಿಯಾಗೆ ಓಪನರ್ ಆಗಿ ಶುಭ್ಮನ್ ಗಿಲ್ ಅವರು ಇಂಜುರಿಯಿಂದ ಕಮ್ಬ್ಯಾಕ್ ಆದರೆ ಅವರೇ ಬರ್ತಾರೆ. ಇದರ ತಂಡಕ್ಕೆ ಏನಪ್ಪ ಅಂದರೆ ಇಲ್ಲಿ ಅಭಿಮನ್ಯು ಈಶ್ವರನ್ ಅವರು ಡೆಬ್ಯೂ ಮಾಡುವ ಸಾಧ್ಯತೆ ಇದೆ. ಬಟ್ ಓಪನರ್ ಆಗಿ ಯಶಸ್ವಿ ಜೈಸ್ವಾಲ್ ಆದರೆ number 3 KL Rahul, number 4 Virat Kohli, number 5 Rishabh Pant, number 6 ಅಲ್ಲಿ ಏನಪ್ಪ ಅಂದರೆ ಧ್ರುವ ಜುರೆಲ್ ಇದ್ದರೆ ನಂಬರ್ 7ರಲ್ಲಿ ಜಡೇಜಾ ಅಥವಾ ವಾಷಿಂಗ್ಟನ್ ಸುಂದರ್ ಈ ಇಬ್ಬರಲ್ಲಿ ಒಬ್ಬರು ಬರ್ಬೋದು. ನಂಬರ್ 8 ಏನಪ್ಪ ಅಂದರೆ Nitish reddy ಕೂಡ ಈ ಬಾರಿಯ ಮೊದಲ ಟೆಸ್ಟ್ಗೆ ಡೆಬ್ಯೂ ಮಾಡ್ಬೋದು. ಇನ್ನು ನಂಬರ್ 9ರಲ್ಲಿ ಬುಮ್ರಾ ಇದ್ದರೆ ನಂಬರ್ 10 ಆಕಾಶ್ ದೀಪ್, ನಂಬರ್ 11ನಲ್ಲಿ ಮೊಹಮ್ಮದ್ ಸಿರಾಜ್ ನಮ್ಮ ತಂಡದ ಕೀ ಬೌಲರ್ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಆಸ್ಟ್ರೇಲಿಯಾ ವಿರುದ್ಧ ಮೊದಲ ಟೆಸ್ಟ್ ಪಂದ್ಯಕ್ಕೆ ಅಂತ ಹೇಳ್ಬೋದು. Thank you.